ಯುವ ಸಿದ್ದರಾಮಯ್ಯ ಸಾಹೇಬ್ ನೇತೃತ್ವದಲ್ಲಿ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಕಾಳಜಿಯನ್ನು ನಿರ್ವಹಿಸತಕ್ಕಂಥ ಯುವ ನಾಯಕ ಇವತ್ತು ನಿಮ್ಮ ಹತ್ರ ಬಂದಿದ್ದಾರೆ ಈಗ ತಾನೇ ಬಂದಂತ ಹುಣಗುಂದ ಶಾಸಕದ ಹುನಗುಂದದ ಶಾಸಕರಾದಂಥ ವಿಜಯಾನಂದ ಕಾಶ್ಯಪ್ನವರಿಗೆ ನಾನು ಸ್ವಾಗತವನ್ನು ಮಾಡ್ತಾ ಈ ಸಭೆಯಲ್ಲಿ ಹಿರಿಯರಾದಂಥ ಪ್ರಕಾಶ್ ಜೆ ಟಿ ಪಾಟೀಲ್ ಸಾಹೇಬ್ ಬಂದಿದ್ದಾರೆ ಈಗ ತಾನೇ ಹೇಳಿದ್ರಲ್ಲ ವಿಜಯಾನಂದ ಕಾಶಪ್ನವ್ರು ಬಂದಿದ್ದಾರೆ ವೇದಿಕೆ ಮೇಲೆ ಯುವಕ ಮಿತ್ರ ಚಿಮನ್ಕಟ್ಟಿ ಅವರು ಬಂದಿದ್ದಾರೆ ವೇದಿಕ ಮೇಲೆ ಎಲ್ಲ ಅಧಿಕಾರಿ ಮಿತ್ರ ಮಾಧ್ಯಮದ ಮಿತ್ರ ತಾಯಂದಿರೆ ಇದೆಯ ಕಾಂಗ್ರೆಸ್ಸಿನ ಸರ್ಕಾರ ಬಂದಾಗಿಂದ ಒಂದಿಲ್ಲ ಒಂದು ರೀತಿಯಲ್ಲಿ ಬಡವರು ಯಾರಿದ್ದಾರೆ ಕಟ್ಟ ಕಡೆಯ ವ್ಯಕ್ತಿ ಸದಾ ಸ್ವಾಭಿಮಾನದಿಂದ ಬದುಕಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಸಿದ್ದರಾಮಯ್ಯನವರು ಏನು ಮಾಡಿದ್ರು ನಿಮಗೆ ಅಣ್ಣ ಕೊಟ್ಟರು ಯಾವುದೇ ಬಡವ ವಿಧವೆ ಅಲ್ಪಸಂಖ್ಯಾತರು ವಯಸ್ಸಾದವರು ಇನ್ನೊಂದು ಮನೆಗೆ ಹೋಗಿ ಅನ್ನಕ್ಕಾಗಿ ಕೈ ಚಾಚಬಾರದು ಅಂತಕ್ಕಂಥ ಕಾರ್ಯಕ್ರಮ ಅದ್ರ ಜೊತೆ ಜೊತೆಗೆ ನಮ್ಮ ಕಾರ್ಮಿಕ ಸಚಿವರು ಏನು ಹೇಳಿದ್ರು ಈ ದುಡಿಯುವ ವರ್ಗ ಸ್ವಾಭಿಮಾನದಿಂದ ಸ್ವಾಭಿಮಾನದಿಂದಿರಬೇಕು ಅವರು ಯಾವತ್ತು ನೋವನ್ನು ಅನುಭವಿಸುವ ಅಸಂಘಟಿತರಿದ್ದಾರೆ ಸಂಘಟಿಕರೆಲ್ಲರೂ ಕೂಡ ಇವ್ರಿಗೆ ತೊಂದರೆ ಆಗಬಾರ್ದು ಯಾವುದೇ ಒಬ್ಬ ಮಾಲೀಕ ಅವಮಾನಿಸಬಾರದು ಅದಕ್ಕಾಗಿ ಅವರು ಹಲವು ಕಾನೂನುಗಳನ್ನು ತರಬೇಕು ಅವರು ನೆಮ್ಮದಿಯಿಂದ ಸ್ವಾಭಿಮಾನದಿಂದ ಈ ನಾಡಿನ ಈ ಭೂಮಿಯಲ್ಲಿ ನನಗೂ ಹಕ್ಕಿದೆ ಅಂತಕ್ಕಂಥ ಶಕ್ತಿ ಕೊಡ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಬಂದಂಥವ್ರು ಸಂತೋಷ್ ಲಾಡ್ ಅವರು ಎಂಥ ಯೋಜನೆಗಳನ್ನು ತಂದ್ರು ಬಡವರಿಗಾಗಿ ತರ್ತಕ್ಕಂಥ ಯೋಜನೆಗಳೇ ಅದ್ಭುತ ನಿಮ್ಗೆ ಯಾವತ್ತಾರು ಕೂಡಿಸಿದ್ದು ನೋಡಿದ್ದೀರಾ ಯಾರು ಎಂಥವ್ರು ಅಂದ್ರೆ ಎಂತೆಂಥ ಕೆಲಸ ಮಾಡೋರು ಅಂದ್ರೆ ಅಂಬತ್ತೆರಡನೂ ಸಂಘಟನೆಗಳ ಇದೊಂದು ಕೂಡಿಸಿದ ತೊಂಬತ್ತೊಂದು ಕೆಲಸ ಮಾಡೋರಿಗೆ ಇವತ್ತು ಅಸಂಘಟಿತರು ನೀವು ಜಮೀನಿಗೆ ಹೋಗಿ ದುಡಿಯುವವ್ರು ನೆಡ್ಕೊಂಡು ಇಲ್ಲಿ ತನಕ ಬಂದಿದೆ ಬಡಿಗೆ ಕೆಲಸ ಮಾಡೋರು ಕೆಲಸ ಮಾಡೋರು ಅಡುಗೆ ತಟ್ಟೆ ತಯಾರು ಮಾಡೋರು ಯಾರು ಉಳಿದಿದ್ದಾರೆ ಲಾಡ್ ಸಾಹೇಬ್ರಾಯ್ ನೀವು ಒಂದು ಒಳ್ಳೆ ಇದ್ರೆ ಬಂದವನು ಏನು ಬೆಳ್ಳಿ ಚಮಚ ಇಟ್ಕೊಂಡು ಬಂದ್ ನಿಮ್ಗೆಲ್ಲ ಈಗ ಮಂದಿ ಹಾಕಬೇಕಾದ ನಿಮ್ಮ ಕಾಳಜಿಗೆ ಒಬ್ಬೊಬ್ರು ನೋಡ್ತೀವಿ ಮಂತ್ರಿ ಏನು ಮಾಡ್ತಾರೆ ಹೆಂಗೆ ನಡ್ಕೋತೀವಿ ಅಂತಕ್ಕಂಥದ್ದು ನೋಡ್ತೀವಿ ಸಂತೋಷ್ ಲಾಡ್ ಸಾಹೇಬ್ರಂಥವ್ರಿಗೆ ನಿಮ್ಮಂಥವ್ರ ನೋವು ನಲುವಿನ ಬಗ್ಗೆ ಅವರು ಏನು ಸ್ಟಡಿ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ ನನಗೆ ಎಲ್ಲಿ ಹೋದಲ್ಲಿ ಕಾರ್ಮಿಕರ ಕಲ್ಯಾಣವೇ ನನ್ನ ಕಲ್ಯಾಣ ಅಂತಕ್ಕಂಥ ಧ್ಯೇಯವನ್ನು ಇಟ್ಕೊಂಡು ಎಲ್ಲಿ ನೋಡಿದಲ್ಲಿ ಕಾರ್ಮಿಕರು ನನ್ನ ಬಟ್ಟೆ ಬರುವಂತೆ ಮಾಡಿದ್ದೀನಿ ಇದು ಅದ್ಭುತವಾದ ಕೆಲಸ ಹಾಗೆ ಅಂತಕ್ಕಂಥದ್ದು ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದ ಈ ನಾಡಿನಲ್ಲಿ ಯಾರು ಗೌರವ ಸೂರಿಸಿ ಆಸ್ತಿವಂತನ್ನು ಮಾಡಿದ್ದಾರೆ ಯಾರು ಈ ಸಾಮಾಜಿಕ ಭದ್ರತೆಯಲ್ಲಿ ಯಾರು ಸಾಮಾಜಿಕವಾಗಿ ನೋವನ್ನು ಅನುಭವಿಸ್ತಕ್ಕಂಥವರಲ್ಲ ಆರ್ಥಿಕವಾಗಿ ನೋವನ್ನು ಅನುಭವಿಸ್ತಕ್ಕಂತಿರಲ್ಲ ಈ ದೇಶ ಚೆನ್ನಾಗಿರ್ಬೇಕಂತೇಳಿ ದುಡಿದು ಬೆವರು ಸುರಿಸಿದಿರಲ್ಲ ಈ ಬೆವರು ಸುರಿಸವ್ರಿಗೆ ಸ್ವಾಭಿಮಾನ ಬರಬೇಕು ಅವ್ರು ನೋಡ್ಕೊಳ್ಳೋದು ಅಸ್ಪೃಶ್ಯತೆ ರೀತಿಯಲ್ಲಿ ನೋಡ್ಕೊಳ್ಳೋದು ಅವು ಕಾರ್ಮಿಕ ಆಯು ಇವು ಆಯು ಇವ್ ಅಡಿಗೆ ಮಾಡೋ ಇವ್ರು ಅಂತೇಳಿ ನಮ್ಮನ್ನು ತುಚ್ಚ ಭವನದಿಂದ ನೋಡೋರಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸ ಇರುತ್ತಾ ಯಾರಿಗೆ ಬೆವರು ಸುರಿಸೋರಿಗೆ ಈ ನಾಡಿನಲ್ಲಿ ಬೆವರು ಸುರಿಸಿ ದುಡಿದು ನಾಡನ್ನು ಕಟ್ಟಿದವರಿಗೆ ಸ್ವಾಭಿಮಾನದ ಬದುಕು ಬರಬೇಕಂತಕ್ಕಂಥದ್ದೇ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅದರಲ್ಲಿ ಸಂತೋಷ್ ಲಾಡೋರು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳು ಸಂತೋಷ್ ಲಾಡ್ಸಿದ್ರೆ ಇಷ್ಟೆಲ್ಲ ನಿಮ್ ಜನ ನಿಮ್ಮ ಪ್ರೀತಿಯಿಂದ ಕಾಣ್ತಕ್ಕಂಥದ್ದು ಏನಂದ್ರೆ ನಮ್ಮವರೆಲ್ಲರಿಗೆ ಸ್ವಾಭಿಮಾನ ತಂದಿದ್ದರು ದುಡಿ ಒದ್ದಕ್ಕೊಂದು ಶಕ್ತಿ ಕೊಟ್ಟಿದ್ದೀರಿ ನೀವು ಯಾರಿಗಿಂತಲೂ ಕಡಿಮೆ ಇಲ್ಲ ಕಾರನ ಇಲ್ಲಿ ದುಡಿಯೋ ಎಲ್ಲರೂ ಒಂದು ಆ ಭಾವನೆ ಬರುವ ರೀತಿಯಲ್ಲಿ ನೀವು ಹೇಳಿ ಕಾರ್ಯಕ್ರಮ ತಂದಿರಲ್ಲ ನಾನು ಒಂದು ಸ್ವತಃ ಸಲಿದ್ದೇನೆ ಅದಕ್ಕೆ ಈ ಕಾರ್ಯಕ್ರಮಗಳನ್ನು ಇನ್ನೂ ಓದಬೇಕಂದ್ರೆ ಎಷ್ಟು ಕಾರ್ಯಕ್ರಮಗಳು ತಂದಿದ್ದೀರಿ ತಾವು ಕೆಲವರು ನೀವು ಎಲ್ಲಿ ಆಗೋದಿಲ್ಲ ಆಗುದಿಲ್ಲ ಮರಳ ಕಡಿಯವನಿಗೆ ಅವನಿಗೆ ಸ್ವಾಭಿಮಾನ ಇರಬೇಕಂತ ಹೇಳಿ ಮಾಡಿದಿರಿ ಅಲೆಮಾರಿ ಪಶುಪಾಲಕರಿಗೆ ಮಾಡಿದಿರಿ ಕೋಳೆ ಮುಟ್ಟಿ ಮೀನ ಮಾರಾಟ ಮಾಡೋದು ಮಾಡಿದಿರಿ ಸೌಟಗಳ ತಯಾರಿಕೆ ಸೂಚಿದಾರ ಒಳಕಲ್ ಮಾರಾಟ ಮಾಡೋದು ತಂದಿದ್ದೀರಿ ಒಂದ ಎರಡು ಯಾವ ಮೂಲೆಯಲ್ಲಿ ನೀವು ಸೂಕ್ಷ್ಮ ದರ್ಶಕ ಕಂಡು ಹಿಡಿದಿರೋ ಗೊತ್ತಿಲ್ಲ ಒಬ್ಬರನ್ನು ಬಿಡಲಾರ್ದ ಆಯ್ಕೆ ಮಾಡಿ ಒಂದು ಆಗ್ಲಿಲ್ಲ ಇವನು ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕಂತೇಳಿ ನಿಮ್ಮ ಯೋಚನೆ ನಿಮ್ಮ ಕಲ್ಪನೆ ಅದ್ಭುತ ಹಾಗೆ ಅಂತಕ್ಕಂಥ ಆದರೆ ಸದುಪಯೋಗ ನೀವು ಮಾಡಬಹುದು ಅಪಘಾತ ಮತ್ತೊಂದು ಆಗ ಐದು ಲಕ್ಷ ಮತ್ತೊಂದು ಮಗದೊಂದು ಈ ಕಾರ್ಯಕ್ರಮ ತಗ ತರ್ತಾ ಇದ್ದೀರಿ ಅದು ಸದುಪಯೋಗ ಆಗದಿದ್ರೆ ಯಾರು ಕಾರ್ಯಕ್ರಮ ತರ್ತೀವಲ್ಲ ನಾವು ವಿಫಲಕ್ಕೆ ಬಂದ್ತೀವಿ ಈ ವಿಫಲತೆ ಆಗಬಾರದು ಈ ಕಾರ್ಯಕ್ರಮಗಳ ನಾವಿನ್ನೂ ಹಲವಾರು ವಿಚಾರಗಳಲ್ಲಿ ಚರ್ಚೆಗಳಾಗಬೇಕು ವಿಚಾರ ಸಂಕೀರ್ಣಗಳಾಗಬೇಕು ಬೀದಿ ಬೀದಿಗಳಲ್ಲಿ ಪ್ರಚಾರ ಆಗಬೇಕು ಅದು ಲಾಭ ನೀವು ಯಾವತ್ತು ತಗೋತಿರೋ ಅವತ್ತು ಸಂತೋಷ ಲಾಡ್ಸ್ ಇರ್ತಕ್ಕಂಥ ಕಾರ್ಯಕ್ರಮ ಸಕ್ಸಸ್ ಆಗತ್ತೆ ಆ ಖುಷಿನೇ ನಮ್ಮ ಖುಷಿ ಆಗತ್ತೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಹಲವಾರು ವಿಚಾರಗಳನ್ನು ಮತ್ತೊಮ್ಮೆ ನಾವು ಕೊಡ್ತಿದೆ ಜಿಲ್ಲಾದಾಗ ವ್ಯಕ್ತಿ ಮತ್ತೊಮ್ಮೆ ಮಗದೊಮ್ಮೆ ಕುಡ್ಕೊಂಡು ಅದನ್ನು ಯಾವ ರೀತಿ ಮಾಡಬೇಕು ಅಸಂಘಟಿತ ಕಾರ್ಮಿಕರ ಒಂದು ಪಣ ಒಂದೇನು ಸಂಘಟನೆಯಲ್ಲಿ ಯಾವ ರೀತಿ ಹುಟ್ಟು ಹಾಕೋಬೇಕು ಎಲ್ಲೆಲ್ಲಿ ನಿಮಗೆ ತೊಂದರೆ ಆಗ್ತಿದೆ ಆ ಏನು ಸರ್ಕಾರ ಕಾರ್ಯಕ್ರಮಗಳ ಸದಕ್ಕು ಯಾವ ರೀತಿ ಮಾಡಬೇಕು ಒಂದು ಫೆಡರೇಷನ್ ಥರ ಇದನ್ನು ಮಾಡಿ ಯಾವ ರೀತಿ ಒಯ್ಯಬೇಕು ಅಂತಕ್ಕಂಥದನ್ನು ನಾನು ಸಂತೋಷ್ ಲಾಡ್ಸಾಹ ಜೋಡಿ ಮಾತಾಡ್ತೇನೆ ಇವ್ರಿಗೊಂದು ಫೈನಾನ್ಸ್ ಪರಿಸ್ಥಿತಿ ಎಲ್ಲರಿಗೆ ಒಂದು ಕಡೆ ಹಣ ಹಾಕ್ತಕ್ಕಂಥದ್ದು ನಿಮ್ದಾದ ಒಂದು ಬ್ಯಾಂಕ್ಗಳನ್ನ ಯಾವ ರೀತಿ ಮಾಡಬೇಕಂತಕ್ಕಂಥದ್ದು ಹಲವಾರು ವಿಚಾರಗಳನ್ನ ನಾನು ಅವ್ರ ಜೊತೆ ಮಾತನಾಡ್ತೇನೆ ಬಹಳ ಖುಷಿ ಏನು ಖುಷಿಯಪ್ಪ ಅಂದ್ರೆ ಸಂತೋಷ್ ಲಾಡ್ ಸಾಹೇಬ್ರೆ ನೀವು ತಂದಂತ ಕಾರ್ಯಕ್ರಮಕ್ಕೆ ನಾವು ಇಷ್ಟೆಲ್ಲರೂ ಬಂದಿದ್ದೀವಿ ಇದು ಲಾಭ ನಾವು ತಗೋತೀವಿ ರಾಜ್ಯದಲ್ಲೇ ಬಾಗಲಕೋಟೆ ಜಿಲ್ಲೆಯಲ್ಲಿ ಹೆಚ್ಚಿಗೆ ಲಾಭ ನಾವು ಪಡ್ಕೊಂಡು ನಿಮ್ಗೊಂದು ಸಂದೇಶ ಕಲಿಸ್ತೀವಿ ಅಂತೇಳಿ ತಾವೆಲ್ಲರೂ ಕೂಡ ಇದ್ರಲ್ಲ nim gua